ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlog.
ಭಕ್ತರ ಇಷ್ಟಾರ್ಥ ಈಡೇರಿಸುವ ಶ್ರೀ ಕರಿಯಮ್ಮ ದೇವಿ, ನಾಲ್ಕೂರ ಕಾಯುವ ಶಕ್ತಿ ದೇವತೆ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನ, ಕೆಲಗೇರಿಯ ರಸ್ತೆಯ ಶಾಂತಿನಿಕೇತನದಲ್ಲಿ ನೆಲೆಗೊಂಡಿರುವ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ನಾವು ಇಂದು ಬಂದಿದ್ದೇವೆ. ತಾಯಿಯ ಸನ್ನಿಧಾನವನ್ನು ತೋರಿಸುವ ಸಣ್ಣ ಪ್ರಯತ್ನ ನನ್ನದು. ಶ್ರೀ ಕರಿಯಮ್ಮ ದೇವಿ ನಂಬಿದ ಸಹಸ್ರಾರು ಭಕ್ತರ ಆದಿಶಕ್ತಿಯಾಗಿ ಹರಿಸುತ್ತಿದ್ದಾಳೆ. ತಾಯಿ ಶ್ರೀ ಕರಿಯಮ್ಮ ದೇವಿ ನೆಲೆಗೊಂಡು ಹಲವು ಪವಾಡಗಳ ಮೂಲಕ ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಜಾಗೃತ ಸ್ಥಳವಾಗಿದೆ. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಈ ದೇವಸ್ಥಾನದ ವಾರ್ಷಿಕೋತ್ಸವ ನಡೆಯುತ್ತಿದೆ. ಹಾಗಾಗಿ ತಾಯಿಯ ಸನ್ನಿಧಾನ ಅದ್ಧೂರಿಯಾಗಿ ತಯಾರುಗೊಂಡಿದೆ. ನೀವು ನೋಡ್ತಾ ಇರ್ಬೋದು, ರಂಗೋಲಿಗಳಿಂದ, ಮಾವಿನ ಎಲೆಗಳ ಸಿಂಗಾರದಿಂದ ಕಂಗೊಳಿಸುತ್ತಿದ್ದಾಳೆ ತಾಯಿ. ತಾಯಿ ಕರಿಯಮ್ಮ ಸಿಂಗಾರಗೊಂಡು ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದ್ದಾಳೆ. ಇದೇ ತಾರೀಕು 24-3-2025ರಿಂದ 30-3-2025ರವರೆಗೆ ನಡೆಯುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು ಎಂದು ನಾನು ಕೇಳಿಕೊಳ್ತಿದ್ದೇನೆ. ತಾಯಿಯ ಸನ್ನಿಧಾನದಲ್ಲಿ ವಿವಿಧ ರೀತಿಯ ವಿಶೇಷ ಪೂಜೆಗಳು ನಡೆಯುತ್ತಿದೆ. ಹಾಗೆ ಪ್ರತಿದಿನ ಅನ್ನ ಸಂತರ್ಪಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಇಲ್ಲಿನ ಆಡಳಿತ ಮಂಡಳಿ, ಅರ್ಚಕವೃಂದ ಹಾಗೂ ನಾಲ್ಕೂರಿನ ಸದ್ಭಕ್ತರು ಎಲ್ಲ ಕೂಡಿಕೊಂಡು ಈ ಪೂಜೆಯಲ್ಲಿ ನಾವು ಪಾಲ್ಗೊಳ್ಳೋಣ ಅನ್ನೋದು ನಮ್ಮ ಆಸೆ. ನಾವಿಲ್ಲಿ ಪೂಜೆಗಂತ ಬಂದ್ವಿ. ತುಂಬ ಚೆನ್ನಾಗಿ ರೆಡಿ ಮಾಡಿದರು ದೇವಸ್ಥಾನವನ್ನು. ಪ್ರತಿದಿನ ಇಲ್ಲಿಯ ಪೂಜೆ ತುಂಬ ವಿಶೇಷವಾಗಿರುತ್ತೆ. ಅದು ಈಗ ಅಂತೂ ಹಬ್ಬದ ವಾತಾವರಣ ತುಂಬಿಕೊಂಡಿದೆ ಇಡೀ ನಾಲ್ಕೂರಲ್ಲಿ. ಅಷ್ಟು ಅದ್ಧೂರಿಯಾಗಿ ಹಬ್ಬಗಳನ್ನು ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಇಲ್ಲಿನ ಪ್ರಧಾನ ಅರ್ಚಕರಲ್ಲಿ ಕೇಳಿದಾಗ ಅವರು ತಾಯಿಯ ಸಂಪೂರ್ಣ ಶಕ್ತಿಯ ಬಗ್ಗೆ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರು ಏನು ಹೇಳಿದರು ಅಂತ ನಾವು ಈಗ ಕೇಳ್ಕೊಂಡು ಬರೋಣ. ಅವರು ಆ ತಾಯಿಯ ಮಹಿಮೆಯನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವತ್ರ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ ನಾರಾಯಣಿ ನಮೋಸ್ತುತೆ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಶ್ರೀ ಕರಿಯಮ್ಮ ದೇವತಾಯೈ ನಮಃ.
ಸರಿ, ಅಂದ್ರೆ ಈಗ ಈ ದೇವಸ್ಥಾನ ಎಷ್ಟು ವರ್ಷಗಳಿಂದ ಇಲ್ಲಿ ಇದೆ? ಅಂದ್ರೆ ಯಾವ
ಈಗ ದೇವಸ್ಥಾನ ಈಗ 2003ನೇ 4ನೇ ಇಸ್ವಿ ಒಳಗೆ ಏನ್ ಮಾಡಿದ್ರು ಅಂತಂದ್ರೆ ದೇವಸ್ಥಾನವನ್ನ ಕಟ್ಟಿಸಿ ಸ್ಥಾಪಿತ ಮಾಡಿ ವಿಶೇಷವಾದಂತ ನಮಸ್ಕಾರಗಳನ್ನೆಲ್ಲ ಪ್ರಾರಂಭ ಮಾಡಿದ್ದು 2004ನೇ ಇಸ್ವಿಯೊಳಗೆ. ಅದಕ್ಕಿಂತ ಪೂರ್ವದಲ್ಲಿ ದೇವಿ ಏನಂತಂದ್ರೆ ಒಂದು ಶಿಲೆ ರೂಪದೊಳಗೆ ಇಲ್ಲಿ ವಾಸವಾಗಿ ಸುಮಾರು 1000 ವರ್ಷಗಳಾಯ್ತು ಅಂತ ಹೇಳ್ತಾರೆ. ಸಾವಿರಾರು ವರ್ಷದ ಇತಿಹಾಸ ಈ ದೇವಸ್ಥಾನಕ್ಕದೆ. ಅದೇ ರೀತಿಯಾಗಿ ಬೇಡರ ಜನಾಂಗದ ಕುಲರಾಜನಾಗಿರ್ತಕ್ಕಂಥ ದೊಡ್ಡ ನಾಯಕ ಅಂತ ಹೇಳಿ ರಾಜ, ಇಲ್ಲಿ ದೊಡ್ಡ ನಾಯಕನ ಕೊಪ್ಪ ಅಂತ ಏನ್ ಬರ್ತಾರೆ, ದೊಡ್ಡ ನಾಯಕನ ಕರಿಯಮ್ಮ ಅಂತಾನು ಕರೀತಾರೆ. ಈ ರಾಜ ಏನ್ ಮಾಡ್ತಿದ್ದ ಅಂತಂದ್ರೆ ಅವನದೇ ಆದಂತ ವಿಶೇಷವಾದಂತ ನಿಧಿಗಳನ್ನೆಲ್ಲ ತಗೊಂಡ್ಬಂದು ಇಲ್ಲಿ ದೇವಿಗೆ ಅರ್ಪಣೆಯನ್ನ ಮಾಡಿ ಇಲ್ಲಿ ದೊಡ್ಡ ದೇವಸ್ಥಾನವನ್ನ ಕಟ್ಟಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾರೆ. ಆದ್ರೆ ದೇವಿ ಏನ್ ಮಾಡ್ತಾರೆ ಅಂತಂದ್ರೆ ಈಗ ಅದಕ್ಕೆ ಸರಿಯಾದಂತ ಸಮಯ ಅಲ್ಲ, ಮುಂದೆ ನಮ್ಮ ದಿವಸ ದೇವಸ್ಥಾನ ಆಗ್ತದೆ, ಈಗ ಅದು ಬೇಡ ಅಂತ ಹೇಳಿ ನಿರಾಕಾರ ಮಾಡಿದ ಕಾರಣಕ್ಕಾಗಿ ಆ ನಿಧಿಯನ್ನ ದೇವಿ ಪಾದದಲ್ಲಿನ ಬಿಟ್ಟು ಹೋದ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಮಟಾನು ಇಲ್ಲಿ ಏನ್ ಪ್ರತೀತಿ ಇದೆ ಅಂತಂದ್ರೆ ಆ ದೇವಿ ಸಂಪತ್ತಿನ ಒಡತಿ, ವಿಶೇಷವಂತ ಸಂಪತ್ತನ್ನ ಕಾಯ್ತಕ್ಕಂತ ದೇವಿ ಅಂತಾನು ಪ್ರತೀತಿ ಇದೆ. ಅದೇ ರೀತಿಯಾಗಿ ಶಿವಾಜಿ ಮಹಾರಾಜ ಗೋವಾಕ್ ಹೋಗ್ಬೇಕಾದ್ರೆ ಇದೇ ಮಾರ್ಗದೊಳಗೆ ಹೋಗ್ತಿದ್ರು. ಹೋಗ್ತಕ್ಕಂತ ಸಮಯದಲ್ಲಿ ಶಿವಾಜಿ ಮಹಾರಾಜರು ಏನ್ ಮಾಡ್ತಿದ್ರು ಅಂತಂದ್ರೆ ಇಲ್ಲಿ ದೇವಿಯ ಆಶೀರ್ವಾದವನ್ನ ತಗೊಂಡ ಹೋಗ್ತಿದ್ರು ಮುಂದೆ ಅಂತ ಹೇಳಿ ಒಂದು ಪ್ರತೀತಿ ಇದೆ. ಅದೇ ರೀತಿಯಾಗಿ ಕಲಿಯುಗದ ಕಾಮಧೇನು ಅಂತ ಹೇಳ್ಬೋದು. ಈ ದೊಡ್ಡ ನಾಯಕರ ಕೊಪ್ಪ ಮತ್ತು ಸಂಪಿಗೆ ನಗರ, ಈ ಶಾಂತಿನಿಕೇತನ್ ಏರಿಯಾ, ಸಾಧನಕೇರಿ ಸದ್ಭಕ್ತರು, ಕೆಲಗೇರಿಯ ಸದ್ಭಕ್ತರು, ಎಲ್ಲ ಜನರು ಕೂಡ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ವಿಶೇಷವಾದ ಭಕ್ತಿಯಿಂದ ನಡ್ಕೋತಾರೆ. ಇವರೆಲ್ಲರ ಭಕ್ತಿಗೆ ಮೆಚ್ಚಿ ಆ ದೇವಿ ಏನ್ ಮಾಡಿದಾಳೆ ಅಂತಂದ್ರೆ ಎಲ್ಲರೂ ಕೂಡ ಉತ್ತಮವಂತ ಅನುಗ್ರಹವನ್ನ ಮಾಡಿ ಎಲ್ಲರೂ ಜೀವನವನ್ನು ಕೂಡ ಏನ್ ಮಾಡಿದಾಳೆ ಅಂತಂದ್ರೆ ಬಹಳ ವಿಶೇಷವಾಗಿ ನಡೆಸ್ತಕ್ಕಂಥ ಒಂದು ಅನುಗ್ರಹವನ್ನ ಮಾಡಿದಾಳೆ. ಆ ಕಾರಣಕ್ಕಾಗಿ ಇಲ್ಲಿ ಪ್ರತಿಯೊಂದು ಭಕ್ತರು ಬಂದು ತಮ್ಮ ಮನೋಬಯಕೆಯನ್ನು ಪೂರ್ಣ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಸದ್ಭಕ್ತರೆಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ವಿಶೇಷವಾದಂತ ಸೇವೆಯನ್ನ ಮಾಡ್ತಾರೆ. ಪ್ರತಿ ಯುಗಾದಿಯಲ್ಲಿ ಸಪ್ತಾಹ ಅಂತ ಹೇಳಿ 7 ದಿವಸದ ಕಾರ್ಯಕ್ರಮ, ಅದೇ ರೀತಿ ನವರಾತ್ರಿಯಲ್ಲಿ 10 ದಿವಸದ ಕಾರ್ಯಕ್ರಮ. ಪ್ರತಿನಿತ್ಯ ಕೂಡ ಏನಿರ್ತದೆ ಅಂತಂದ್ರೆ ಮಹಾ ಅನ್ನ ಪ್ರಸಾದ ಇರ್ತದೆ. ಅದೇ ರೀತಿಯಾಗಿ ಕಾಕಡಾರತಿ ಮತ್ತು ಅಭಿಷೇಕ ಸೇವೆಗಳು, ವಿಶೇಷವಾದ ಸೇವೆಯನ್ನ ಆ ದೇವಿಗೆ ಮಾಡ್ಲಿಕ್ಕೆ ಆಗ್ತದೆ. ಸದಾ ಏನ್ ಮಾಡ್ತದೆ ಅಂತಂದ್ರೆ ವಿಶೇಷವಾದಂತ ಒಂದು ಪೂಜೆ ಪುನಸ್ಕಾರದೊಂದಿಗೆ ಅಮ್ಮನ ದೇವಸ್ಥಾನ ಏನಾಗಿದೆ ಅಂತಂದ್ರೆ ಪ್ರತಿನಿತ್ಯ ಕೂಡ ಅಭಿವೃದ್ಧಿಯಲ್ಲಿ ಕಾಣ್ಲಿಕ್ಕೆ ಪ್ರತಿಯೊಂದು ದಿವಸ ಒಂದು ಹೊಸ ಅಭಿವೃದ್ಧಿ ಇರ್ತದೆ. ಅದೇ ರೀತಿಯಾಗಿ ವಿಶೇಷವಾಗಿ ಇಷ್ಟು ಡೆವಲಪ್ಮೆಂಟ್ ಆಗಿದೆ. ಆ ಕಾರಣಕ್ಕಾಗಿ ಎಲ್ಲಾ ಸದ್ಭಕ್ತರು ಮತ್ತು ಅದೇ ರೀತಿಯಾಗಿ ಟ್ರಸ್ಟ್ ಕಮಿಟಿಯ ಸದಸ್ಯರು ಎಲ್ಲರೂ ಕೂಡ ಏನ್ ಮಾಡಿದ್ದಾರೆ ಅಂತಂದ್ರೆ ತಮ್ಮ ಪರಿಶ್ರಮದಿಂದ ದೇವಸ್ಥಾನದ ಒಂದು ಉತ್ತೀರ್ಣವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ದೇವಸ್ಥಾನಕ್ಕೆ ಸಾಕಷ್ಟು ಪವಾಡಗಳಿದಾವ. ನಿಂದಿರ್ಕಿ ಸ್ವಾಮಿಗಳು ಅಂತ ಹೇಳಿ 14 ವರ್ಷದಿಂದ ತಪಸ್ಸು ಮಾಡಿದ್ರು. ಅವ್ರೇನ್ ಮಾಡಿದ್ರು ಅಂತಂದ್ರೆ ನಿಂತೆ ತಪಸ್ಸನ್ನ 14 ವರ್ಷದ ಮಾಡಿದ ಕಾರಣಕ್ಕೆ ಅವ್ರಿಗೆ ನಿಂದಿರ್ಕಿ ಅಜ್ಜ ಅಂತ ಹೇಳಿ ಹೆಸರು ಬಂತು. ಆ ಅಜ್ಜ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ತಮ್ಮ ಕೊನೆಯ ಒಂದು ತಪಸ್ಸಿನ ಕಾಲವನ್ನ ಇದೇ ದೇವಿಯ ಸನ್ನಿಧಿಯಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ತಮ್ಮ ತಪಸ್ಸನ್ನ ಆಚರಣೆ ಮಾಡಿದ್ರು. ದೇವಿಯನ್ನ ಸಾಕ್ಷಾತ್ಕಾರಗೊಳಿಸ್ಕೊಂಡು ಅವ್ರ ದೇವಿಯ ದರ್ಶನವನ್ನ ತಗೊಂಡು ಅವರು ಕೂಡ ವಿಶೇಷ ಅನುಗ್ರಹವನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ರು. ಅದೇ ರೀತಿಯಾಗಿ ಅವ್ರು 106 ವರ್ಷ ಬದುಕಿದ್ದಾರೆ. ಇದೇ ಈಗ 2016-17ರಾಗ ತೀರ್ಕೊಂಡ್ರು ಅವರು ಸುಮಾರು. ಆ ನಿಂದ್ರಿಕೆ ಅಜ್ಜರು ಕೂಡ ಏನ್ ಹೇಳ್ತಿದ್ರು ಅಂದ್ರೆ ಈ ದೇವಸ್ಥಾನದಲ್ಲಿ ವಿಶೇಷವಾದಂತ ಶಕ್ತಿ ಅದ, ಆ ದೇವಿ ಬಹಳ ಜಾಗೃತಾಳೆ, ಆ ದೇವಿನ ನಂಬಿದವರಿಗೆ ಸದಾ ಕಾಯ್ತಾಳೆ ಅಂತ ಹೇಳಿ ಅವ್ರು ವಿಶೇಷವಾಗಿ ಹೇಳ್ತಿದ್ರು.
ಸರ್, ಹಾಗೆ ಪ್ರತಿದಿನ ಪೂಜೆ ಯಾವ ರೀತಿ ಇರುತ್ತೆ ಸರ್?
ಈ ಪ್ರತಿನಿತ್ಯ ಅಂತಂದ್ರೆ ಯುಗಾದಿ ಸಪ್ತಾಹ ಕಾರ್ಯಕ್ರಮ ಮತ್ತು ನವರಾತ್ರಿಯಲ್ಲಿ ಏನಿರ್ತದೆ ಅಂತಂದ್ರೆ ಮುಂಜಾನೆ 5:30 ಗಂಟೆಗೆ 5:30 ವಿಶೇಷವಾದಂತ ಒಂದು ಭಜನೆ ಕಾರ್ಯಕ್ರಮ ಒಂದು ಶುರು ಮಾಡ್ತಾರೆ.
ಅಂದ್ರೆ
ಅಂದ್ರೆ ಪ್ರಾತಃ ಕಾಲ ಸುಪ್ರಭಾತ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ದೇವರಿಗೆ ಒಂದು ನಾಮಸ್ಮರಣೆಯನ್ನ ಮಾಡ್ತಾ ಶುರು ಮಾಡಿ ಕಾಕಡ ಆರತಿ ಮಾಡ್ತಾರೆ.
ಹ್ಮ್ ಹ್ಮ್
ಕಾಕಡ ಆರತಿ ಆಗಿಂದ ಮಂತ್ರಗೋಷ್ಠಿಗಳೊಂದಿಗೆ ಏನಾಗ್ತದೆ ಅಂತಂದ್ರೆ ಅಭಿಷೇಕ ಪೂಜೆಗಳು ನಡೀತಾವ. ಅಭಿಷೇಕ ಪೂಜೆ ಆಗಿಂದ ಅಲಂಕಾರ ಪೂಜೆ, ಅಲಂಕಾರ ಪೂಜೆ ಆಗಿಂದ ಸುಮಂಗಲಿಯರಿಂದ ಕುಂಕುಮಾರ್ಚನೆ ನಡೀತದೆ. ಕುಂಕುಮಾರ್ಚನೆ ಆದ ತದನಂತರವಾಗಿ ವಿಶೇಷವಾಗಿ ಮಹಾಮಂಗಳಾರತಿ ಇರ್ತದೆ. ಮಹಾಮಂಗಳಾರತಿ ಆಗಿಂದ ಪ್ರಾತಃ ಕಾಲದಲ್ಲಿ ಉಪಹಾರ ಪ್ರಸಾದ ಇರ್ತದೆ, ಉಪಹಾರ ಇರ್ತದೆ.
ಹ್ಮ್ ಹ್ಮ್
ಅದಾಗಿಂದ ದರ್ಶನಕ್ಕೆ ಅವಕಾಶ ಕೊಡ್ತದೆ.
ಹ್ಮ್
ಅದಾಗಿಂದ ಸಾಯಂಕಾಲದ ಸಮಯಕ್ಕೆ ಭಜನೆ 6:30 ಏನಾಗ್ತದೆ ಅಂತಂದ್ರೆ ಭಜನಾ ಕಾರ್ಯಕ್ರಮ ಇರ್ತದೆ. ತದನಂತರವಾಗಿ 8:30 ಆರತಿ ಇರ್ತದೆ, ಮಹಾಮಂಗಳಾರತಿ. ಇದರಲ್ಲಿ ಈ ಉತ್ಸವದಲ್ಲಿ ಮಂಗಳವಾರ ಶುಕ್ರವಾರ ಏನಿರ್ತದೆ ಅಂತಂದ್ರೆ ಪಲ್ಲಕ್ಕಿ ಸೇವಾ ಇರ್ತದೆ.
ಹ್ಮ್
ಮಂಗಳವಾರ ಶುಕ್ರವಾರ ವಿಶೇಷವಾಗಿ ಪಲ್ಲಕ್ಕಿ ಸೇವಾ. ತದನಂತರವಾಗಿ ಮಹಾಮಂಗಳಾರತಿ, ಒಂದು ಸ್ವಲ್ಪ ಸಮಯ ದೇವರ ನಾಮಸ್ಮರಣೆ ಹಾಗೂ ಚಿಂತನೆ ಹಾಗೂ ಪ್ರವಚನ ಇರ್ತದೆ. ಇದಾದ ತದನಂತರವಾಗಿ ಮಹಾಪ್ರಸಾದ ಶುರುವಾಗ್ತದೆ. 9 ಗಂಟೆಗೆ ಸರಿಯಾಗಿ ಮಹಾಪ್ರಸಾದ ಶುರುವಾಗಿರ್ತದೆ.
ಹ್ಮ್
ಪ್ರಸಾದದೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.
ಹ್ಮ್.
ದರ್ಶನಕ್ಕೆ ಒಂದು ಅವಕಾಶ ಇರ್ತದೆ.
ವಿಶೇಷ ದಿನಗಳಲ್ಲಿ ಈ ರೀತಿ ಇರುತ್ತೆ, ಬೇರೆ ದಿನಗಳಲ್ಲಿ ಯಾವ ರೀತಿ ಪೂಜೆಗಳಿರುತ್ತೆ?
ಪ್ರತಿನಿತ್ಯ ಕೂಡ ಏನಿರ್ತದೆ ಅಂತಂದ್ರೆ 6:45 ಪ್ರತಿ ಮಂಗಳವಾರ ಶುಕ್ರವಾರ ಪ್ರತಿನಿತ್ಯ ಕೂಡ ದೇವರಿಗೆ ದರ್ಶನಕ್ಕೆ ಮಾತ್ರ ಅವಕಾಶ ಇರ್ತದೆ.
ಹ್ಮ್
ಅಲ್ಲಿ ನಾವು ಉತ್ಸವ ಮೂರ್ತಿಗೆ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ಆ ದೊಡ್ಡ ದೇವಿಗೆ ಅಲಂಕಾರ ಮತ್ತು ಪೂಜೆ ಯಾವಾಗ ಆಗ್ತದೆ ಅಂದ್ರೆ ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯ ದಿನಗಳಲ್ಲಿ ವಿಶೇಷವಾಗಿ ಬೆಳಿಗ್ಗೆ 6:45 ಏನಾಗ್ತದೆ, ದೇವಸ್ಥಾನ ಮಂದಿರ ಬಾಗಿಲು ಓಪನ್ ಆಗ್ತದೆ. ಅದಾಗಿಂದ ಏನಿರ್ತದೆ ಅಂದ್ರೆ 7 ಗಂಟೆಗೆ ಸರಿಯಾಗಿ ಅಭಿಷೇಕ ಆಗ್ತದೆ. ಕ್ಷೀರ ಅಭಿಷೇಕ ಅಂತ ಹೇಳ್ತೇವೆ. ಬರೀ ಕ್ಷೀರವನ್ನ ಹಾಕಿ ಅಭಿಷೇಕವನ್ನ ಮಾಡ್ಲಿಕ್ಕೆ ಆಗ್ತದೆ. 7:15 ಅಭಿಷೇಕ ಎಲ್ಲ ಮುಕ್ತಾಯ ಆಗಿಂದ ಅಲಂಕಾರ ಶುರು ಆಗ್ತದೆ. ಅಲಂಕಾರ ಆಗಿಂದ ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಏನಾಗ್ತದೆ ಅಂದ್ರೆ ಮುಂಜಾನೆ 9:30 ಮಹಾಮಂಗಳಾರತಿಯ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಂಗಳವಾರ ದಿವಸ ದೇವಿಯನ್ನ, ಉತ್ಸವ ಮೂರ್ತಿಯನ್ನ ತಲೆ ಮೇಲೆ ತಗೊಂಡು, ದೇವಿಯ ಪಾದುಕೆಗಳನ್ನ ತಲೆ ಮೇಲೆ ತಗೊಂಡು ಇಲ್ಲಿ ದೇವಸ್ಥಾನಕ್ಕೆ 5 ರೌಂಡ್ ಸುತ್ತನ್ನ ಹಾಕಿ ಆ ಕಾರ್ಯಕ್ರಮವನ್ನ ಮಹಾಮಂಗಳಾರತಿಯೊಂದಿಗೆ ಮುಕ್ತಾಯ ಮಾಡ್ಲಿಕ್ಕೆ ಆಗ್ತದೆ.
ಹಾಗೆ ಈ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಕೂಡ ಆಂಜನೇಯ ಸ್ವಾಮಿ ಇದೆ.
ಹೌದು,
ಹಾಗೆ ಪಕ್ಕದಲ್ಲಿ ನಾಗದೇವರ ಅದು ಕೂಡ ದಿನನಿತ್ಯದ ಪೂಜೆ ಇದೇ ರೀತಿ ಆಗುತ್ತೆ.
ಅದು ಶನಿವಾರ ವಾರಕ್ಕೊಂದು ಸಲ ಏನಿರ್ತದೆ ಅಂತಂದ್ರೆ ಶನಿವಾರ ದಿವಸ ಮತ್ತು ಅಮಾವಾಸ್ಯೆ ದಿವಸ ವಿಶೇಷವಾಗಿ ಏನಿರ್ತದೆ ಅಂದ್ರೆ ನವಗ್ರಹ ಮತ್ತು ನಾಗದೇವರು, ಭುಜಂಗೇಶ ನಾಗದೇವರು, ಅದೇ ರೀತಿಯಾಗಿ ಮಹಾಮಾರುತಿ ದೇವರು ಎಲ್ಲರೂ ಕೂಡ ಏನ್ ಮಾಡ್ತದೆ ಅಂತಂದ್ರೆ ಪೂಜೆ ಪುನಸ್ಕಾರಗಳು ಸಲ್ಲಿಸ್ಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ವಿಶೇಷವಾಗಿ ಹನುಮನ್ ದೇವರಿಗೆ ಕುಂಕುಮ ಪೂಜೆ ಹಾಗೂ ಎಲಿ ಪೂಜೆ, ವಿಶೇಷವಂತ ಅಲಂಕಾರಗಳೊಂದಿಗೆ ಹನುಮಪ್ಪನ ಅಲಂಕಾರವನ್ನ ಮಾಡ್ಲಿಕ್ಕೆ ಆಗ್ತದೆ.
ಇಷ್ಟೊತ್ತು ನಮ್ಗೆ ಈ ದೇವಸ್ಥಾನದ ಬಗ್ಗೆ ಈ ಗ್ರಾಮಸ್ಥರು ಎಲ್ಲರಿಗೂ ತುಂಬಾನೇ ಪವರ್ಫುಲ್ ಆಗಿ ದೇವರು ಆಶೀರ್ವಾದವನ್ನ ಕೊಡುವಂತದ್ದು. ಆ ದೇವಸ್ಥಾನದ ಬಗ್ಗೆ ನಮ್ಗೊಂದಷ್ಟು ಹೊತ್ತು ನಿಂತು ನಮ್ಗೆ ಹೇಳಿಕೊಟ್ಟಿದ್ದಕ್ಕೆ thank you so much sir, ಧನ್ಯವಾದಗಳು.
ಧನ್ಯವಾದ.
ಕೇಳಿದ್ರಲ್ಲ, ತಾಯಿಯ ಸನ್ನಿಧಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಬೇವಿನ ಮರದ ಕೆಳಗೆ ಸಣ್ಣ ಗುಡಿಯಲ್ಲಿ ನೆಲೆಗೊಂಡಿದ್ದಂಥ ಶ್ರೀ ತಾಯಿ ಕರಿಯಮ್ಮ ಇಲ್ಲಿ ಮಹಾ ತಪಸ್ವಿ ಶ್ರೀ ಸಿಂದರಕಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ 14 ವರ್ಷ ನಿಂತು ತಪಸ್ಸು ಮಾಡಿದ್ದು, ಅದಕ್ಕೋಸ್ಕರ ಅವರಿಗೆ ನಿಂದರಕಿ ಸ್ವಾಮೀಜಿಗಳು ಅಂತ ಹೆಸರು ಬಂದಿದೆ ಅಂತೆ. ಅವರು ತಮ್ಮ ತಪಸ್ಸಿನ ಕೊನೆಯ 5 ವರ್ಷ ದೇವಿಯ ಸನ್ನಿಧಿಯಲ್ಲಿರುವ ಮರದ ಕೆಳಗೆ ನಿಂತು ತಪಸ್ಸು ಮಾಡಿದ್ರಂತೆ. ಅಬ್ಬಾ, ಎಷ್ಟು ರೀತಿ, ಯಾವ ರೀತಿಯ ಇತಿಹಾಸವನ್ನು ಹೊಂದಿದ್ದಾಳೆ ತಾಯಿ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ದೇವಿಯ ಆರಾಧಕರೆಲ್ಲರೂ ಸೇರಿ 2001ರಲ್ಲಿ ದೇಣಿಗೆ ಸಂಗ್ರಹಿಸಿ ದೇವಸ್ಥಾನದ ಪುನರ್ಜೀವನ ಮಾಡಿದ್ದರು. ಇಲ್ಲಿ ಶ್ರೀಶೈಲ ಸಾಣಿಕೊಪ್ಪ ಅವರು ಹಲವು ವರ್ಷಗಳಿಂದ ಪ್ರವಚನ ಮತ್ತು ದೇವಿಯ ಅಲಂಕಾರ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗ್ತಿದ್ದಾರಂತೆ. ಭಕ್ತರ ತನು ಮನ ಧನದ ಕಾಣಿಕೆಯಿಂದ 2004ರಲ್ಲಿ ಸುಸಜ್ಜಿತ ದೇವಾಲಯ ನಿರ್ಮಾಣಗೊಂಡಿತಂತೆ. ಇಲ್ಲಿ ನವರಾತ್ರಿ ಹಬ್ಬವನ್ನು ವೈಭವದಿಂದ ಆಚರಿಸಲಾಗ್ತದೆ. 9 ದಿನ ದೇವಿಗೆ ವಿವಿಧ ಅಲಂಕಾರ ಮಾಡಲಾಗ್ತದೆ. ಸ್ಥಳೀಯ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ದೇವಿಯ ಉಡಿ ತುಂಬಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸುತ್ತಾರೆ. ಭಕ್ತರಿಗೆ ಉಪಹಾರ, ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಇಲ್ಲಿ ಇರ್ತದೆ. ಭಕ್ತರೇ ನೈವೇದ್ಯ ಪ್ರಸಾದ ಸೇವೆ ನೆರವೇರಿಸುತ್ತಿದ್ದಾರೆ. ಪ್ರತಿದಿನ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಇಲ್ಲಿ ನಡೆಸಲಾಗ್ತದೆ. ನೀವು ನೋಡ್ತಿರ್ಬೋದು, ಸುತ್ತಮುತ್ತಲೂ ವಿಶಾಲವಾದ ಸ್ಥಳವನ್ನು ಈ ದೇವಸ್ಥಾನ ಹೊಂದಿದೆ. ಮರ ಗಿಡಗಳಿಂದ, ಹೂವಿಗಳಿಂದ ಈ ದೇವಸ್ಥಾನ ಕಂಗೊಳಿಸ್ತಿದ್ದಾಳೆ ತಾಯಿ. ಇಲ್ಲಿ ಸಹಸ್ರಾರು ಭಕ್ತರು ಇಲ್ಲಿ ಬರ್ತಾ ಇರ್ತಾರೆ. ದೇವಿಗೆ ಚಿನ್ನದ ಕಿರೀಟವನ್ನು ಕಳೆದ ವರ್ಷ ಸಂಕಲ್ಪ ಸಿದ್ಧಿಸಿದ್ರಂತೆ. 40 ತೊಲೆಯ ಚಿನ್ನದ ಕಿರೀಟ ಮಾಡಿಸಿ ನವರಾತ್ರಿಯ 6ನೇ ದಿನ ದೇವಿಗೆ ಕಿರೀಟವನ್ನು ತೊಡಿಸಲಾಗ್ತದಂತೆ. ಪ್ರತಿನಿತ್ಯ ಮಂಗಳವಾರ ಹಾಗೂ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ವಿಶೇಷ ಪೂಜೆ ದೇವಿಗೆ ವಿಶೇಷ ಅಲಂಕಾರದ ಮೂಲಕ ಮಾಡ್ತಾರೆ. ಇಲ್ಲಿ ನಾಗದೇವರು ಕೂಡ, ನಾಗರದೇವರ ಸನ್ನಿಧಿ ಕೂಡ ಇದೆ. ಜೊತೆಗೆ ಆಂಜನೇಯ ಸ್ವಾಮಿ ಅವರಿಗೂ ಕೂಡ ಪ್ರತಿ ಶನಿವಾರ ವಿಶೇಷ ಹಾಗೆ ಅಮಾವಾಸ್ಯೆಯ ದಿನ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಹಾಗೆ ನವಗ್ರಹಗಳ ಸನ್ನಿಧಾನ ಕೂಡ ಇಲ್ಲಿ ಇದೆ. ಇದಕ್ಕೂ ಕೂಡ ವಿಶೇಷವಾದ ಪೂಜೆಯ ಮಾಡ್ತಾರೆ. ಇಲ್ಲಿ ಸಹಸ್ರಾರು ಭಕ್ತರು ಬರ್ತಾರೆ. ಹಾಗೆ ಮಂಗಳವಾರ ಮತ್ತು ಅಮಾವಾಸ್ಯೆಯ ದಿನದಂದು ಇಲ್ಲಿ ಪಲ್ಲಕ್ಕಿ ಉತ್ಸವ ಅದ್ಧೂರಿಯಾಗಿ ನಡೆಯುತ್ತೆ. ನೀವು ನೋಡ್ತಿರ್ಬೋದು ತಾಯಿಯನ್ನು ಎಷ್ಟು ಚಂದದಲ್ಲಿ ಶೃಂಗಾರವನ್ನು ಮಾಡಿದ್ದಾರೆ ಅಂತ. ಅಷ್ಟು ಅದ್ಧೂರಿಯಾಗಿ ತಾಯಿಯನ್ನು ಅಲಂಕರಿಸಿದ್ದಾರೆ. ಶ್ರೀ ಕರಿಯಮ್ಮ ದೇವಿ ಇಷ್ಟಾರ್ಥ ಸಿದ್ಧಿಸುವ ಮಾತಾಯಿ ಎಂದೇ ಪ್ರಸಿದ್ಧಿಯನ್ನು ಪಡೆದವಳು. ಸಂತಾನ ಭಾಗ್ಯ, ವಿವಾಹ ಭಾಗ್ಯ, ಆರೋಗ್ಯ ಪ್ರಾಪ್ತಿ, ಆರ್ಥಿಕ ತೊಂದರೆ, ಕಷ್ಟಗಳನ್ನು ಪರಿಹರಿಸುವವಳು ಎಂದು ಸಾಬೀತಾಗಿದೆ. ಹೀಗಾಗಿ.
ಅನೇಕ ಭಕ್ತರು ಭಕ್ತಿಯ ಕಾಣಿಕೆಯನ್ನು ಸಲ್ಲಿಸುತ್ತಿದ್ದಾರೆ. ಎಲ್ಲರಿಗೂ ತಾಯಿ ಶ್ರೀ ಕರಿಯಮ್ಮ ದೇವಿ ಆಶೀರ್ವದಿಸಲಿ ಎಂದು ಕೇಳಿಕೊಳ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇತಿಹಾಸ ಪ್ರಸಿದ್ಧ ಸ್ಥಳಗಳನ್ನು ಪರಿಚಯಿಸುವ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ಈ ರೀತಿ ನನ್ನ ಚಾನಲನ್ನು ನೋಡ್ತಾ ಇರಿ. Thanks for watching.